ಹಲೋ.
ಹಲೋ.
ಏನ್ ಮಾಡ್ತಿದೀಯಾ?
ಏನು ಮಾಡಲಿ, ಸುಮ್ಮನೆ ಕುಂತಿದ್ದೆ.
ಯಾಕ್ ಕುಂತಿದ್ಯಾ?
ಮಾಡೋಕ್ಕೆ ಕೆಲಸ ಇಲ್ವಲ್ಲ.
ಯಾಕ್ ಕೆಲ್ಸ ಇಲ್ಲ?
ಬರೀ ಲವ್ ಮಾಡೋದೇ ನನ್ನ ಕೆಲಸ.
ಮತ್ ಮಾಡ್ತಾನೆ ಇಲ್ಲ.
ಮಾಡ್ತಾಯಿದ್ದೀನಲ್ಲ.
ಬರೀ ನಾನು ಒಬ್ಳಿಗೆ ಮಾಡ್ತಿದ್ಯಾ?
ಇನ್ಯಾರೂ ಸಿಕ್ಕಿಲ್ಲ, ಅದಕ್ಕೆ ಮಾಡಿಲ್ಲ.
ಓ, ಯಾರು ಸಿಕ್ಕಿಲ್ಲ ಅಂತ ನಾನಾ?
ಅಲ್ಲ, ಲವ್ ಮಾಡೋಕ್ಕೆ ಇನ್ನೂ ಯಾರೂ ಸಿಕ್ಕಿಲ್ಲ ನಿನ್ನ ಬಿಟ್ಟು.
ಹ್ಮ್. ಓ, ಸಿಕ್ಕಿದ್ರೆ ಹೋಗ್ಬಿಡ್ತೀಯಾ?
ಯಾಕೆ ಹೋಗಲಿ?
ಮದ್ವೆ ಒಂದಾಗಿಲ್ಲ ಅಷ್ಟೇ.
ಹ್ಞೂ.
ಎಲ್ಲ ಟೈಮ್ ಟು ಟೈಮ್ ಕರೆಕ್ಟ್ ಆಗಿದೆ.
ಹಾಂ.
ಹ್ಮ್. ಬಂದ್ ಹೇಳ ನಮ್ಮತ್ತೆಗೆ.
ಅವ್ರ ತಾತಂಗೆ ಹೇಳು.
ಹ.
ಅವ್ರ ತಾತಂಗೆ ಹೇಳು.
ಅವ್ರ ಮಗಂಗೆ ಹೇಳ್ತೀನಿ ಬಿಡು.
ಹೇಳು.
ಹ್ಮ್. ಅದು ಸರಿ.
ಹ್ಞೂ.
ಬೆಳಗ್ಗೆಯಿಂದ ಯಾಕೆ ಕಾಲ್ ಮಾಡಿಲ್ಲ?
ಸುಮ್ಮನೆ.
ಏನ್ ಪ್ಲಾನ್ ಮಾಡ್ತಿದ್ದೆ?
ಏನೋ ಪ್ಲ್ಯಾನ್ ಮಾಡ್ತಿದ್ದೆ.
ಅದೇ ಏನು?
ಹೇಗೆ ಮಕ್ಕಳು ಮಾಡೋದು ಅಂತ.
ಹೆಂಗ್ ಮಕ್ಳು ಮಾಡೋದು ಅಂತ ಗೊತ್ತಿಲ್ವಾ?
ಹ್ಞೂ ಹ್ಞೂ, ಅದಕ್ಕೆ ಪ್ಲ್ಯಾನ್ ಮಾಡ್ತಿದ್ದೆ.
ಸ್ವಲ್ಪ ಬಯಾಲಜಿ ಸ್ಟೂಡೆಂಟ್ ನಾನು, ಇಲ್ಲಿ ಬಾ ಹೇಳ್ಕೊಡ್ತೀನಿ.
ಹೌದಾ?
ಪ್ರಾಕ್ಟಿಕಲ್ ಬೇಕಾ, ಥಿಯರಿ ಬೇಕಾ?
ಎರಡೂ ಬೇಕು.
ಥಿಯರಿ ಮಜಾ ಇರಲ್ಲ.
ಪ್ರಾಕ್ಟಿಕಲ್ ಜೊತೆ ಥಿಯರಿ ಬೇಕು.
ಸ್ವಲ್ಪ ಇಲ್ಲ ಇಲ್ಲ, ಥಿಯರಿ ಸ್ವಲ್ಪ ಹೈಲೈಟ್ ಆಗಿ ಕೇಳಿಸ್ಕೊ.
ಹ್ಞೂ ಹ್ಞೂ
ಆ ಪ್ರಾಕ್ಟಿಕಲ್ ಮಾಡ್ಬೇಕಾದ್ರೆ ಏನೇನ್ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ.
ಹ್ಞೂ
ಪ್ರಾಕ್ಟಿಕಲ್ ಮಾಡ್ಬೇಕಾದ್ರೆ ಅದನ್ ಮಾಡ್ಕೊ ಅಷ್ಟೇ.
ಹ್ಞೂ.
ಹ್ಮ್. ಏನ್ ಊಟ ಮಾಡ್ದೆ?
ಅನ್ನ ಸಾಂಬಾರು.
ಹ್ಮ್.
ನೀನು?
ರೂಮಲ್ಲಿ ಇದೆಯಾ, ಹಾಲಲ್ಲಿ ಇದೆಯಾ?
ರೂಮಲ್ಲಿ.
ಸಂಜೆ ಆದ್ರೂ ರೂಮಲ್ಲಿ ಇದೀಯಲ್ಲ, ನಿಂಗೇನು ಅನ್ಸಲ್ವಾ?
ನೀನಿದ್ರೆ ರಾತ್ರಿ ಫುಲ್ ದಿನ ಪೂರ್ತಿ ರೂಮಲ್ಲೇ ಇರ್ತೀನಿ. ಏನು ಅನ್ಸಲ್ಲ.
ಕೆಲ್ಸಕ್ ಹೋಗ್ಬೇಡ, ಕಾಲೇಜ್ಗೆ ಹೋಗ್ಬೇಡ, ಇನ್ನೇನ್ ಮುಗೀತಲ್ಲ, ಇನ್ನೇನಕ್ಕೆ ಕೆಲ್ಸಕ್ ಹೋಗ್ಬೇಕು ಹುಡುಕ್ಬೇಕು ಅನ್ನೋದಿಲ್ಲ ಅಲ್ಲ?
ಹ್ಞೂ. ನಾನೆಲ್ಲ ಕೆಲಸ ನಾನೇ ಮಾಡ್ಕೊಂಡಿರೋ, ನೀನು ಕೆಲಸ ಮಾಡೋದು ಯಾವಾಗ?
ಹೌದಾ?
ಹೌದು.
ನಾನ್ ಕೆಲ್ಸ ಮಾಡಿದ್ರೆ ನೀನ್ ಕೆಲ್ಸ ಮಾಡ್ತೀಯಾ?
ಇಲ್ಲ, ನೀನು ಕೆಲಸ ಮಾಡಿಸ್ಕೋತೀರ.
ಮತ್ ಬೇರೆ ಕೆಲ್ಸ ಎಲ್ಲ ಮಾಡ್ತೀಯಾ? ಬೇರೆ ನಾನ್ ಏನು ಮಾಡ್ಲಿಲ್ಲ ಅಂದ್ರುನು ಮಾಡ್ತೀಯಾ?
ನೀನು ಕೆಲಸ ಮಾಡಿಸ್ಕೋತೀರ, ನಾನು ಮಾಡ್ತಾಯಿರ್ತೀನಿ.
ಇಲ್ಲ, ನಾನ್ ಮಾಡ್ತಿರ್ತೀನಿ, ನೀನ್ ಮಾಡ್ಸ್ಕೊಂತಾ ಇರು.
ಹ್ಞೂ. ಆಹಾ.
ಹ್ಮ್.
ಆಮೇಲೆ? ಹ್ಞೂ.
ಅಷ್ಟೆ.
ಅಷ್ಟೇ.
ಮಾಡ್ಲಾ ಕೆಲ್ಸ?
ಮಾಡು. ಏನೇನು ಕೆಲಸ ಮಾಡ್ತೀಯ?
ಹಾ, ನಾನು ಕಸ ಗುಡ್ಸೋದು, ಪಾತ್ರೆ ತೊಳೆಯೋದು.
ಹ್ಞೂ.
ಹ್ಮ್.
ಆಮೇಲೆ?
ಅಷ್ಟ್.
ಅಷ್ಟೇನಾ?
ನೀನೇನ್ ಕೆಲ್ಸ ಎಕ್ಸ್ಪೆಕ್ಟ್ ಮಾಡ್ತಿದ್ಯಾ ನನ್ ಕಡೆಯಿಂದ?
ಅದೇ ಕೆಲಸ, ಹೆಂಡ್ತಿ ಕೆಲಸಗಳು.
ಹೌದಾ?
ಹ್ಞೂ.
ನನ್ ಗಂಡ ಮಾಡೋ ಕೆಲ್ಸ ಎಲ್ಲ ನಾನೇ ಮಾಡೋಣ ಅನ್ಕೊಂಡಿದ್ದೆ.
ಹ್ಞೂ.
ಬಿಡು ಹೋಗ್ಲಿ.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ಅಮರ್ನಾಥ್ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ. ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ 9980635647.